ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ವಿಮಾನ ದುರಂತಕ್ಕೆ ಇನ್ನೂರ ನಲವತ್ತೊಂದು ಬಲಿ. ಪವಾಡ ರೀತಿಯಲ್ಲಿ ಓರ್ವ ಗ್ರೇಟ್ ಎಸ್ಕೇಪ್. ಫ್ಲೈಟ್ ಅಪ್ಪಳಿಸಿದ ಹಾಸ್ಟೆಲ್ನಲ್ಲಿದ್ದ ಐವರು ವಿದ್ಯಾರ್ಥಿಗಳು ದುರ್ಮರಣ. ವಿಮಾನ ಪತನ ದುರಂತಕ್ಕೆ ನರೇಂದ್ರ ಮೋದಿ ಸಂತಾಪ. ಮೃತರ ಕುಟುಂಬಸ್ಥರಿಗೆ ಗಣ್ಯರಿಂದ ಸಾಂತ್ವನ. ಟಾಟಾ ಗ್ರೂಪ್ನಿಂದ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ. ಜಾತಿ ಗಣತಿ ಮರು ಸರ್ವೆಗೆ ಸಂಪುಟ ಒಪ್ಪಿಗೆ. ಯಾವುದೇ ಜಾತಿಗೂ ಅನ್ಯಾಯ ಆಗಲ್ಲ ಎಂದ ಸಿಎಂ ಸಿದ್ದರಾಮಯ್ಯ. ಕಾಂತರಾಜು ವರದಿ ಪರವೇ ಸಚಿವರ ಬ್ಯಾಟಿಂಗ್. ಆರ್ಸಿಬಿ ಮಾರ್ಕೆಟಿಂಗ್ ಹೆಡ್ಗೆ ಮಧ್ಯಂತರ ಬೇಲ್. ಬಂಧಿತ ನಾಲ್ವರಿಗೂ ಜಾಮೀನು ನೀಡಿದ ಕೋರ್ಟ್. ಆರೋಪಿಗಳ ಪಾಸ್ಪೋರ್ಟ್ ವಶಕ್ಕೆ ಸೂಚನೆ. ಹೃದಯಾಘಾತಕ್ಕೆ ಮಿಮಿಕ್ರಿ ಕಲಾವಿದ ಬಲಿ. ಸಿನಿಮಾ ಶುರುವಾದಾಗಿನಿಂದಲೂ ಈವರೆಗೂ ಮೂವರು ಸಾವು. ಕಾಂತಾರ ಒನ್ ಚಿತ್ರತಂಡಕ್ಕೆ ಇನ್ನೂ ತಪ್ಪದ ಸಂಕಷ್ಟ. ಎರಡು ಸಾವಿರದ ಹತ್ತರ ನಂತರ ದೇಶದಲ್ಲಿ ಅತಿದೊಡ್ಡ ವಿಮಾನ ದುರಂತ ಸಂಭವಿಸಿದೆ. ದೆಹಲಿಯಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ಪರಿಣಾಮ ಇನ್ನೂರ ನಲವತ್ತ ಒಂದು ಮಂದಿ ದುರಂತ ಅಂತ್ಯ ಕಂಡಿದ್ದಾರೆ.
ಅದು ಐದು ನಿಮಿಷ, ಜಸ್ಟ್ ಐದೇ ಐದು ನಿಮಿಷದಲ್ಲಿ ಹಾರಿ ಹೋಗಿದೆ ಎಲ್ಲರ ಪ್ರಾಣ ಪಕ್ಷಿ. ಯಾರೂ ಉಳಿದಿಲ್ಲ ಅನ್ನೋದನ್ನ ಹೇಳ್ತಿದೆ ವಿಮಾನ ಧಗಧಗಿಸ್ತಿರೋ ದೃಶ್ಯ. ಫ್ಲೈಟ್ ಜರ್ನಿ ಎಂಜಾಯ್ ಮಾಡ್ತಿದ್ದವರು ನೋಡ ನೋಡ್ತಿದ್ದಂತೆ ಮಸಣ ಸೇರಿದ್ದಾರೆ. ಕಣ್ಣು ಮುಚ್ಚಿ ತೆಗೆಯೋದ್ರಲ್ಲಿ ಘನ ಘೋರ ದುರಂತ ನಡೆದು ಹೋಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ಪತನ. ಏರ್ ಇಂಡಿಯಾ ಫ್ಲೈಟ್ನಲ್ಲಿದ್ದ ಇನ್ನೂರ ನಲವತ್ತೊಂದು ಮಂದಿ ದುರ್ಮರಣ. ಪತನದ ನಂತರ ಧಗಧಗಿಸ್ತಿರೋ ಇದು Boeing seven eighty seven eight Dreamliner ವಿಮಾನ. ಎಂದಿನಂತೆ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಿತ್ತು. ಹನ್ನೆರಡು ಜನ ಮಕ್ಕಳು, ಎರಡು ಹಸುಗೂಸುಗಳು, ಇನ್ನೂರ ಹದಿನಾರು ವಯಸ್ಕರು ಸೇರಿ ಇನ್ನೂರ ಮೂವತ್ತು ಪ್ರಯಾಣಿಕರು ಹಾಗೂ ಇಬ್ಬರು ಪೈಲಟ್ಸ್, ಹತ್ತು ಸಿಬ್ಬಂದಿ ಇದೇ ಫ್ಲೈಟ್ನಲ್ಲಿದ್ರು. ನೂರ ಅರವತ್ತೊಂಬತ್ತು ಭಾರತೀಯರು, ಐವತ್ತೆರಡು ಬ್ರಿಟಿಷ್ ಪ್ರಜೆಗಳು, ಓರ್ವ ಕೆನಡಾ ಪ್ರಜೆ, ಏಳು ಪೋರ್ಚುಗೀಸ್ ಪ್ರಜೆಗಳು ಪ್ರಯಾಣಿಸುತ್ತಿದ್ರು. ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಟೇಕ್ ಆಫ್ ಆಗಿದ್ದ ವಿಮಾನ ಜಸ್ಟ್ ಐದೇ ನಿಮಿಷದಲ್ಲಿ ಪತನಗೊಂಡಿದೆ.
ಅಹಮದಾಬಾದ್ನ ಏರ್ಪೋರ್ಟ್ ಬಳಿಯೇ ಅಪಘಾತಕ್ಕೀಡಾಗಿದೆ. ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಕೂಡ ಸಾವು. ಇನ್ನು ವಿಮಾನ ದುರಂತದಲ್ಲಿ ಗುಜರಾತ್ನ ಮಾಜಿ ಸಿಎಂ ಕೂಡ ಸಾವನ್ನಪ್ಪಿದ್ದಾರೆ. ಮಗಳ ಭೇಟಿಗೆ ಲಂಡನ್ಗೆ ತೆರಳುತ್ತಿದ್ದ ವಿಜಯ್ ರೂಪಾನಿ ದುರಂತ ಅಂತ್ಯವಾಗಿದೆ. ಸೀಟ್ ನಂಬರ್ ಹನ್ನೆರಡರಲ್ಲಿ ಕೂತಿದ್ದ ಬಗ್ಗೆ ಗೊತ್ತಾಗಿದೆ. ನಿಯಂತ್ರಣ ತಪ್ಪಿ ಹಾಸ್ಟೆಲ್ ಮೇಲೆ ಬಿದ್ದ ವಿಮಾನ. ಹಾಸ್ಟೆಲ್ನಲ್ಲಿದ್ದ ಐವತ್ತಕ್ಕೂ ಹೆಚ್ಚು ಜನ ಮೃತಪಟ್ಟ ಶಂಕೆ. ಕೇವಲ ಆರ್ನೂರ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿ ಹಾರಾಡ್ತಿದ್ದಾಗ ನಿಯಂತ್ರಣ ಕಳೆದುಕೊಂಡ ವಿಮಾನ ಮೇಘಾನಿಯ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ಬಿದ್ದಿದೆ. ಬೆಂಕಿಯ ಕೆನ್ನಾಲಿಗೆಗೆ ಹಾಸ್ಟೆಲ್ನ ಕಟ್ಟಡವು ಹೊತ್ತಿ ಉರಿದಿದೆ. ಹಾಸ್ಟೆಲ್ನ ಮೆಸ್ನಲ್ಲಿ ವಿದ್ಯಾರ್ಥಿಗಳು ಊಟ ಮಾಡ್ತಿದ್ದಾಗಲೇ ವಿಮಾನ ಬಂದು ಅಪ್ಪಳಿಸಿದೆ. ಹೀಗಾಗಿ ಹಾಸ್ಟೆಲ್ನಲ್ಲಿದ್ದ ಐವತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿರೋ ಶಂಕೆ ವ್ಯಕ್ತವಾಗಿದೆ. ಇಂಜಿನ್ನಲ್ಲಿ ತಾಂತ್ರಿಕ ದೋಷದಿಂದ ದುರಂತ. ಮೇಡೆ ಕರೆ ಮಾಡಿದ್ದ ವಿಮಾನದ ಪೈಲಟ್. ಇನ್ನು ವಿಮಾನ ಅಪಘಾತಕ್ಕೂ ಸ್ವಲ್ಪ ಹೊತ್ತಿಗೂ ಮುನ್ನ ಪೈಲಟ್ ಸುಮಿತ್ ಸಬರ್ವಾಲ್ ಮೇಡೆ ಕರೆ ಮಾಡಿದ್ರು. ಟೇಕಾಫ್ ಆದ ತಕ್ಷಣ ತುರ್ತು ಕರೆಯ ಮೂಲಕ ವಾಯು ಸಂಚಾರ ನಿಯಂತ್ರಣಕ್ಕೆ ಏನೋ ಹೇಳಲು ಬಯಸಿದ್ರು. ಆದ್ರೆ ಎಟಿಸಿಯಿಂದ ಪ್ರತ್ಯುತ್ತರ ಕರೆ ಮಾಡಿದಾಗ ಪೈಲಟ್ ಅದನ್ನ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ವಿಮಾನದಲ್ಲಿ ತಾಂತ್ರಿಕ ದೋಷದ ಹಿನ್ನೆಲೆ ಎಟಿಸಿಗೆ ಮಾಹಿತಿ ನೀಡಿದ್ದ ಕೆಲವೇ ಹೊತ್ತಲ್ಲಿ ಸಂಪರ್ಕ ಕಟ್ಟಾಗಿದೆ. ಇದಾದ ಸ್ವಲ್ಪ ಸಮಯದ ನಂತರ ವಿಮಾನ ಅಪಘಾತಕ್ಕೀಡಾಗಿದೆ. ಪೈಲಟ್ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಎಂಟು ಸಾವಿರದ ಇನ್ನೂರು ಗಂಟೆಗಳ ಅನುಭವ ಹೊಂದಿದ್ರೆ, ಸಹ ಪೈಲಟ್ ಒಂದು ಸಾವಿರದ ನೂರು ಗಂಟೆಗಳ ಹಾರಾಟದ ಅನುಭವವನ್ನ ಹೊಂದಿದ್ರು ಅನ್ನೋದು ಗೊತ್ತಾಗಿದೆ. ಏರ್ಪೋರ್ಟ್ ಸುತ್ತಮುತ್ತ ಭಾರೀ ಪ್ರಮಾಣದ ಹೊಗೆ. ವಿಮಾನ ಪತನವಾಗ್ತಿದ್ದಂತೆ ಭಾರೀ ಬೆಂಕಿ ಕಾಣಿಸಿಕೊಂಡಿತ್ತು. ಆಕಾಶದೆತ್ತರಕ್ಕೆ ದಟ್ಟ ಹೊಗೆ ಆವರಿಸಿಕೊಂಡಿತ್ತು. ಏರ್ಪೋರ್ಟ್ ಸುತ್ತಮುತ್ತ ಭಾರೀ ಪ್ರಮಾಣದಲ್ಲಿ ಹೊಗೆ ಹಿನ್ನೆಲೆ ಆತಂಕ ಮನೆ ಮಾಡಿತ್ತು.
ಪ್ರಾಣ ಉಳಿಸಿಕೊಳ್ಳಲು ಕಟ್ಟಡದಿಂದ ಜಿಗಿದ ವಿದ್ಯಾರ್ಥಿ. ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಕಟ್ಟಡಕ್ಕೆ ವಿಮಾನ ಬಂದು ಅಪ್ಪಳಿಸುತ್ತಿದ್ದಂತೆ ಬೆಂಕಿ ಕಾಣಿಸಿಕೊಂಡಿದೆ. ಈ ವೇಳೆ ಓರ್ವ ವಿದ್ಯಾರ್ಥಿ ತನ್ನ ಪ್ರಾಣ ಉಳಿಸಿಕೊಳ್ಳಲು ಹಾಸ್ಟೆಲ್ ಕಟ್ಟಡದ ಎರಡನೇ ಮಹಡಿಯಿಂದ ಜಿಗಿದಿದ್ದಾನೆ. ಸಣ್ಣ ಪುಟ್ಟ ಗಾಯಗಳಿಗೆ ಗುರಿಯಾದ ಆತನನ್ನ ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ವಿದ್ಯಾರ್ಥಿ ತಾಯಿ ರಮೀಳಾ ಆತಂಕಕ್ಕೀಡಾಗಿದ್ದಾರೆ.
वो ब्रेक पड़ा था खाने का, तो हॉस्टल में खाने गया था इधर। नहीं, हॉस्टल में ही plane crash हुआ, पर मेरे लड़का को कुछ हुआ नहीं, बात हुई मेरी, पर इसकी भाई बंध है ना ज्यादा हुए तो लोग मर गए। ये फिर मेरा मेरा लड़का को देखने जाना है अंदर मेरे।
अभी क्या लड़के को क्या सिचुएशन है?
लड़का बोला है कि मैं अच्छा दूसरे में से कूदा था ना, तो थोड़ा खाली लगा है ऐसा बोला है मेरे को, पर मैं जाऊँ अंदर तो मालूम पड़े ना।
ಒಟ್ನಲ್ಲಿ ವಿಮಾನ ದುರಂತದಲ್ಲಿ ಇನ್ನೂರ ನಲವತ್ತೊಂದು ಮಂದಿ ದುರ್ಮರಣ ಹೊಂದಿರೋದು ನಿಜಕ್ಕೂ ದೊಡ್ಡ ದುರಂತವೇ ಸರಿ. Vinay, news desk, Ashwaveega news.
ಇನ್ನು ಅಹಮದಾಬಾದ್ನಲ್ಲಿ ನಡೆದಿರುವಂತಹ ವಿಮಾನ ಪತನ ನಿಜಕ್ಕೂ ಕೂಡ ಆಘಾತಕಾರಿಯಾಗಿದೆ. ಘನಘೋರ ದುರಂತದಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರ ಸಾವಿಗೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಹಾಗಾದರೆ ಫ್ಲೈಟ್ ಟೇಕಾಫ್ ಆದ ಐದು ನಿಮಿಷದಲ್ಲಿ ಏನೆಲ್ಲ ಆಯಿತು, ಘಟನಾ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತು, ಅದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ನೋಡ ನೋಡ್ತಿದ್ದಂತೆ ಕಟ್ಟಡಕ್ಕೆ ಅಪ್ಪಳಿಸೋ ವಿಮಾನ, ಧಗಧಗಿಸುತ್ತಿರೋ ಏರ್ ಇಂಡಿಯಾ ಫ್ಲೈಟ್, ಹೊತ್ತಿ ಉರಿಯುತ್ತಿರೋ ಹಾಸ್ಟೆಲ್ ಬಿಲ್ಡಿಂಗ್, ಸುಟ್ಟು ಕರಕಲಾಗಿ ಬಿದ್ದಿರೋ ದೇಹಗಳು, ದಟ್ಟ ಹೊಗೆ, ಬೆಂಕಿಯ ರೌದ್ರ ನರ್ತನ. ವಿಮಾನ ದುರಂತಕ್ಕೆ ಸಾಕ್ಷಿ ಹೇಳುವಂತಿದೆ ಈ ಎಲ್ಲಾ ದೃಶ್ಯಗಳು. ವಿಮಾನ ಪತನ ತನಿಖೆಗೆ ಮುಂದಾದ ಡಿಜಿಸಿಎ. ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿದೆ. ಫ್ಲೈಟ್ ದುರಂತದ ರಹಸ್ಯ ಬಯಲಿಗೆ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ತನಿಖೆಗೆ ಆದೇಶ ನೀಡಿದೆ. ಎನ್ಡಿಆರ್ಎಫ್ ತಂಡದಿಂದ ರಕ್ಷಣಾ ಕಾರ್ಯಾಚರಣೆ. ಇನ್ನು ಘಟನಾ ಸ್ಥಳದಲ್ಲಿ ಬೆಂಕಿಯನ್ನ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸ ಪಟ್ಟಿದ್ದಾರೆ. ತೊಂಬತ್ತು ಸಿಬ್ಬಂದಿಗಳನ್ನ ಒಳಗೊಂಡಂತಹ ಮೂರು ಪ್ರತ್ಯೇಕ ಎನ್ಡಿಆರ್ಎಫ್ ತಂಡಗಳು ಕಾರ್ಯಾಚರಣೆಯನ್ನ ನಡೆಸಿದೆ. ಹೆಲ್ಪ್ಲೈನ್ ಆರಂಭಿಸಿದ ಗುಜರಾತ್ ಸರ್ಕಾರ.
ಗುಜರಾತ್ ಸಿಎಂ ಭೂಪೇಂದ್ರ ಪಟೇಲ್ ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಗೆ ಭೇಟಿಯನ್ನ ನೀಡಿದ್ರು. ಗಾಯಾಳುಗಳ ಆರೋಗ್ಯ ವಿಚಾರಣೆ ಕೂಡ ಮಾಡಿದ್ರು. ಉನ್ನತ ಅಧಿಕಾರಿಗಳು, ವೈದ್ಯರ ಜೊತೆ ಸಭೆ ಕೂಡ ನಡೆಸಿದ್ದಾರೆ. ಪ್ರಯಾಣಿಕರ ಸಹಾಯಕ್ಕಾಗಿ ಸಹಾಯವಾಣಿ ಕೂಡ ತೆರೆಯಲಾಗಿದೆ. ಘಟನಾ ಸ್ಥಳಕ್ಕೆ ಅಮಿತ್ ಶಾ ಭೇಟಿ, ಪರಿಶೀಲನೆ. ಏರ್ ಇಂಡಿಯಾ ವಿಮಾನ ಅಪಘಾತ ವಿಷಯ ತಿಳಿಯುತ್ತಿದ್ದಂತೆ ಗುಜರಾತ್ ಸಿಎಂಗೆ ಕೇಂದ್ರ ಸಚಿವ ಅಮಿತ್ ಶಾ ಕರೆ ಮಾಡಿ ಮಾಹಿತಿ ಕಲೆ ಹಾಕಿದ್ರು. ಬಳಿಕ ಡೆಲ್ಲಿಯಿಂದ ಹೊರಟು ಅಹಮದಾಬಾದ್ಗೆ ಭೇಟಿ ನೀಡಿ ಘಟನಾ ಸ್ಥಳ ಪರಿಶೀಲನೆ ನಡೆಸಿದ್ರು. ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ನಾಗರಿಕ ವಿಮಾನಯಾನ ಸಚಿವರ ಜೊತೆ ಮೋದಿ ಚರ್ಚೆ. ತವರೂರಿನಲ್ಲಿ ನಡೆದಂತಹ ವಿಮಾನ ದುರಂತವನ್ನ ತಿಳಿದು ಪ್ರಧಾನಿ ಮೋದಿ ಆಘಾತಕ್ಕೆ ಒಳಗಾದ್ರು. ಕೂಡಲೇ ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡುಗೆ ಫೋನ್ ಮಾಡಿ ಚರ್ಚೆ ಮಾಡಿದ್ರು. ಸಂತ್ರಸ್ತರಿಗೆ ಅಗತ್ಯವಿರುವ ಎಲ್ಲಾ ವ್ಯವಸ್ಥೆ ಮಾಡಲು ಸೂಚಿಸಿದ್ರು. ಕೇಂದ್ರದಿಂದಲೂ ಅಗತ್ಯ ನೆರವು ನೀಡುವುದಾಗಿ ಭರವಸೆಯನ್ನ ಕೂಡ ನೀಡಿದ್ರು. ಪ್ರಧಾನಿ ಮೋದಿ, ಅಮಿತ್ ಶಾ ರಾಜೀನಾಮೆಗೆ ಆಗ್ರಹ. ಬಿಜೆಪಿ ಹಿರಿಯ ಸುಬ್ರಹ್ಮಣ್ಯನ್ ಸ್ವಾಮಿ ಒತ್ತಾಯ. ಘನಘೋರ ವಿಮಾನ ದುರಂತ ಸಂಬಂಧ ಮೋದಿ, ಅಮಿತ್ ಶಾ ರಾಜೀನಾಮೆಗೆ ಆಗ್ರಹ ಕೇಳಿಬಂದಿದೆ. ಖುದ್ದು ಬಿಜೆಪಿ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿಯೇ ಪ್ರಧಾನಿ ಪದತ್ಯಾಗಕ್ಕೆ ಆಗ್ರಹಿಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ರೈಲು ಹಳಿ ತಪ್ಪಿ ಘನಘೋರ ದುರಂತ ಸಂಭವಿಸಿತ್ತು. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಜೀನಾಮೆ ನೀಡಿದ್ರು. ಅದೇ ನೈತಿಕತೆಯ ಆಧಾರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆಯನ್ನ ನೀಡಬೇಕು. ವಿಮಾನಯಾನ ಸಚಿವ ನಾಯ್ಡು ಕೂಡ ರಾಜೀನಾಮೆ ಸಲ್ಲಿಕೆ ಮಾಡಬೇಕು ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಆಗ್ರಹಿಸಿದ್ದಾರೆ ಸುಬ್ರಹ್ಮಣ್ಯನ್ ಸ್ವಾಮಿ. ನ್ಯೂಸ್ ಡೆಸ್ಕ್ನಿಂದ ಅಂಜಲಿ, Ashwaveega News, ಬೆಂಗಳೂರು.
ಇನ್ನು ಭಾರತದಲ್ಲಿ ವಿಮಾನಯಾನ ಪತನವಾಗಿರುವಂಥದ್ದು, ವಿಮಾನ ಪತನವಾಗಿ ಸಾಕಷ್ಟು ಜನ ಸಾವನ್ನಪ್ಪಿರುವಂಥದ್ದು ಇದು ಮೊದಲಲ್ಲ. ಈ ಹಿಂದೆ ಕೂಡ ಸಾಕಷ್ಟು ಪ್ರಕರಣಗಳು ನಡೆದಿರುವಂಥದ್ದು. ಆ ರೀತಿಯಾಗಿ ನಡೆದಿರುವಂತಹ ಹತ್ತು ಘೋರ ವಿಮಾನ ದುರಂತಗಳನ್ನ ನೋಡ್ತಾ ಹೋಗೋಣ. ಆಗಸ್ಟ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತರಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗಸ್ಟ್ ಏಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆ ಸಂದರ್ಭದಲ್ಲಿ ಹದಿನೆಂಟು ಜನ ಸಾವನ್ನಪ್ಪಿದ್ರು. ಇನ್ನು ಮೇ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಹತ್ತು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗ ನೂರ ಐವತ್ತ ಎಂಟು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ನೋಡಿ, ಮೇ ಇಪ್ಪತ್ತೆರಡು ಎರಡು ಸಾವಿರದ ಹತ್ತು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಇದು ಮಂಗಳೂರಲ್ಲಿ ನಡೆದಂತಹ ಘಟನೆ. ಮಂಗಳೂರಲ್ಲಿ ಲ್ಯಾಂಡ್ ಆಗುವಂತಹ ಸಂದರ್ಭದಲ್ಲಿ ನಡೆದಿದ್ದಂತಹ ಘಟನೆ ಇದು. ಮಂಗಳೂರಲ್ಲಿ, ಕರ್ನಾಟಕದ ಮಂಗಳೂರಲ್ಲಿ ಲ್ಯಾಂಡ್ ಆಗುವಂತಹ ಸಂದರ್ಭದಲ್ಲಿ ವಿಮಾನ ಪತನವಾಗುತ್ತೆ. ಆ ಸಂದರ್ಭದಲ್ಲಿ ನೂರ ಐವತ್ತ ಎಂಟು ಮಂದಿ ಸಾವನ್ನಪ್ಪಿದ್ರೆ ಎಂಟು ಮಂದಿ ಬಚಾವ್ ಆಗಿರ್ತಾರೆ, ಪ್ರಾಣಾಪಾಯದಿಂದ ಸೇಫ್ ಆಗಿರ್ತಾರೆ ಅಂತ ಹೇಳಿ. ಇನ್ನು ಜುಲೈ ಹದಿನೇಳನೇ ತಾರೀಕು ಎರಡು ಸಾವಿರದ ಇಸ್ವಿ, ಆಗ ಕೂಡ ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಅಲೈನ್ಸ್ ಏರ್ ವಿಮಾನ ಪತನವಾಗಿತ್ತು. ಆಗ ಅರವತ್ತು ಮಂದಿ ಸಾವನ್ನಪ್ಪಿದ್ರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ನವೆಂಬರ್ ಹನ್ನೆರಡನೇ ತಾರೀಕು, ಸಾವಿರದ ಒಂಬೈನೂರ ತೊಂಬತ್ತ ಆರು ನವೆಂಬರ್ ಹನ್ನೆರಡನೇ ತಾರೀಕು ಕೂಡ ಒಂದು ದುರಂತ ಸಂಭವಿಸಿತ್ತು. ಸೌದಿ ಕಜಕಿಸ್ತಾನ ವಿಮಾನ ಅಪಘಾತಕ್ಕೀಡಾಗಿತ್ತು. ಈ ಸಂದರ್ಭದಲ್ಲಿ ಅತಿ ದೊಡ್ಡ ದುರಂತ ನೋಡಿ, ಬರೋಬ್ಬರಿ ಮುನ್ನೂರ ನಲವತ್ತ ಒಂಬತ್ತು ಪ್ರಯಾಣಿಕರು ಈ ಘಟನೆಯಲ್ಲಿ ಸಾವನ್ನಪ್ಪಿದರು. ಸಾವಿರದ ಒಂಬೈನೂರ ತೊಂಬತ್ತ ಆರು ನವೆಂಬರ್ ಹನ್ನೆರಡನೇ ತಾರೀಕು ನಡೆದಂತಹ ಘಟನೆ ಇದು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಮೂರು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಇಂಡಿಯನ್ ಏರ್ಲೈನ್ಸ್ ಇಂಡಿಯನ್ ಏರ್ಲೈನ್ಸ್ ದುರಂತಕ್ಕೀಡಾಗಿತ್ತು. ಆಗ ಐವತ್ತ ಐದು ಜನರು ಸಾವನ್ನಪ್ಪಿದ್ರು. ಇನ್ನು ಆಗಸ್ಟ್ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗಿತ್ತು. ಆಗಸ್ಟ್ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇಂಡಿಯನ್ ಏರ್ಲೈನ್ಸ್ ಪತನವಾಗಿತ್ತು. ಆಗಲೂ ಕೂಡ ಅರವತ್ತ ಒಂಬತ್ತು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ನೋಡಿ, ಎರಡು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಐವತ್ತೈದು ಜನ ಸಾವನ್ನಪ್ಪಿದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಅರವತ್ತೊಂಬತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ರು. ನೋಡಿ, ಆಗಸ್ಟ್ ಹದಿನಾರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗುತ್ತೆ. ಆಗ ಅರವತ್ತು ಅರವತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ರು ಅಂತ ಹೇಳಿ. ಇನ್ನು ಫೆಬ್ರವರಿ ಹದಿನಾಲ್ಕನೇ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತ ಸಾವಿರದ ಒಂಬೈನೂರ ತೊಂಬತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗುತ್ತೆ. ತೊಂಬತ್ತ ಎರಡು ಮಂದಿ ಸಾವನ್ನಪ್ಪಿದ್ರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತ ಎಂಟು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಂಡಿಯನ್ ಏರ್ಲೈನ್ಸ್ ವಿಮಾನ ಪತನವಾಗಿತ್ತು. ಆಗ ಬರೋಬ್ಬರಿ ನೂರ ಮೂವತ್ತ ಮೂರು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಂಬತ್ತ ಎರಡು ಜೂನ್ ಇಪ್ಪತ್ತೊಂದನೇ ತಾರೀಕು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗ ಹದಿನೇಳು ಮಂದಿ ಸಾವನ್ನಪ್ಪಿದ್ರು. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಜನವರಿ ಒಂದನೇ ತಾರೀಕು ಏರ್ ಇಂಡಿಯಾ ವಿಮಾನ ಪತನವಾಗಿತ್ತು. ಆಗ ಇನ್ನೂರ ಹದಿಮೂರು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಒಟ್ಟಾರೆಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಿಂದ ಇಲ್ಲಿಯ ತನಕ, ಅಂದರೆ ಇವತ್ತಿನ ಘಟನೆಯ ತನಕ ನೋಡಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಏರ್ ಇಂಡಿಯಾ ವಿಮಾನ ಪತನಕ್ಕೀಡಾಗಿದೆ. ಆಗ ಸಾಕಷ್ಟು ಜನರು ಕೂಡ ಸಾವನ್ನಪ್ಪಿದ್ದಾರೆ.
ಇನ್ನು ಭಾರತದ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನವಿದು. ಐದೇ ಐದು ನಿಮಿಷದಲ್ಲಿ ಘನಘೋರ ದುರಂತ ನಡೆದು ಹೋಗಿದೆ. ಗುಜರಾತ್ನಲ್ಲಿ ವಿಮಾನ ಪತನವಾಗಿ ಇನ್ನೂರ ನಲವತ್ತ ಒಂದು ಮಂದಿ ಮೃತಪಟ್ಟಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ, ದ್ರೌಪದಿ ಮುರ್ಮು, ರಾಹುಲ್ ಗಾಂಧಿ ಅವರು ಸೇರಿದಂತೆ ರಾಜಕೀಯ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ವಿಮಾನದಲ್ಲಿ ಕುಳಿತಿದ್ದ ಯಾರೂ ಈ ದುರಂತವನ್ನ ಊಹಿಸಿರಲಿಲ್ಲ. ಎಲ್ಲರೂ ನಗುಮುಖದಲ್ಲೇ ಫ್ಲೈಟ್ ಹತ್ತಿದ್ರು. ಆದರೆ ಟೇಕ್ ಆಫ್ ಆದ ಐದೇ ಐದು ನಿಮಿಷದಲ್ಲಿ ಇನ್ನೂರ ನಲವತ್ತ ಒಂದು ಮಂದಿಯ ದುರಂತ ಅಂತ್ಯವಾಗಿದೆ. ಏರ್ ಇಂಡಿಯಾ ಸಂಸ್ಥೆ ತನ್ನ ಎಕ್ಸ್ ಖಾತೆಯ ಪ್ರೊಫೈಲ್ ಬ್ಯಾಕ್ಗ್ರೌಂಡ್ನಲ್ಲಿ ಕಪ್ಪು ಚಿತ್ರವಿಟ್ಟು ಸಂತಾಪ ಸೂಚಿಸಿದೆ. ಘನಘೋರ ದುರಂತಕ್ಕೆ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಸಂತಾಪ ಸೂಚಿಸಿದ್ದಾರೆ. ವಿಮಾನ ಪತನದ ಬಗ್ಗೆ ತಿಳಿದು ತುಂಬಾ ಆಘಾತವಾಯಿತು ಅಂತ ಟ್ವೀಟ್ ಮಾಡಿದ್ದಾರೆ. ವಿಮಾನ ಪತನದ ಬಗ್ಗೆ ತಿಳಿಯುತ್ತಿದ್ದಂತೆ ಗುಜರಾತ್ ಸಿಎಂ ಭೂಪೇಂದ್ರ ಪಟೇಲ್ ದಿಗ್ಭ್ರಾಂತರಾಗಿದ್ದಾರೆ. ಯುದ್ಧೋಪಾದಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಇದು ಹೃದಯ ವಿದ್ರಾವಕ ದುರಂತ. ನನ್ನ ಆಲೋಚನೆ, ಪ್ರಾರ್ಥನೆಗಳು ಸಂತ್ರಸ್ತ ಜನರೊಂದಿಗೆ ಇವೆ. ವರ್ಣಾತೀತ ದುಃಖದ ಸಮಯದಲ್ಲಿ ದೇಶವೇ ಅವರೊಂದಿಗಿದೆ ಅಂತ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಮಾನ ದುರಂತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಕಂಬನಿ ಮಿಡಿದಿದ್ದಾರೆ. ಅಹಮದಾಬಾದ್ ವಿಮಾನ ದುರಂತ ದಿಗ್ಭ್ರಮೆಗೊಳಿಸಿದೆ. ಸಚಿವರು ಮತ್ತು ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೇವೆ. ಮೃತರು, ಗಾಯಾಳುಗಳ ಕುಟುಂಬಸ್ಥರ ಜೊತೆ ನಾವಿದ್ದೇವೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಧೈರ್ಯ ತುಂಬಿದ್ದಾರೆ. ಏರ್ ಇಂಡಿಯಾ ದುರಂತಕ್ಕೆ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕೂಡ ಸಂತಾಪ ಸೂಚಿಸಿದ್ದಾರೆ. ಮೃತರು, ಗಾಯಾಳುಗಳ ಕುಟುಂಬಸ್ಥರ ಜೊತೆ ನಾವಿದ್ದೇವೆ. ತುರ್ತು ರಕ್ಷಣೆ ಮತ್ತು ಪರಿಹಾರ ಪ್ರಯತ್ನಗಳು ನಿರ್ಣಾಯಕ. ಇದು ಅತ್ಯಂತ ನೋವಿನ ಸಂಗತಿ ಎಂದಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಕೂಡ ಘಟನೆಗೆ ಸಂತಾಪ ಸೂಚಿಸಿದ್ದಾರೆ. ಇದು ಅತ್ಯಂತ ದುರದೃಷ್ಟಕರ ಮತ್ತು ನೋವಿನ ಗಳಿಗೆ ಅಂತ ಟ್ವೀಟ್ ಮಾಡಿದ್ದಾರೆ. ಈ ದುರಂತದಲ್ಲಿ ಕೇವಲ ಭಾರತೀಯ ಪ್ರಜೆಗಳೇ ಅಲ್ಲ, ಐವತ್ತೈದು ಮಂದಿ ಬ್ರಿಟಿಷ್, ಏಳು ಮಂದಿ ಪೋರ್ಚುಗಲ್ ಪ್ರಜೆಗಳು ಸಾವನ್ನಪ್ಪಿದ್ದು, ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಕೂಡ ವಿಷಾದ ವ್ಯಕ್ತಪಡಿಸಿದ್ದಾರೆ. ಘಟನೆಯ ಬಗ್ಗೆ ಭಾರತ ಸರ್ಕಾರ ಸಂಪೂರ್ಣ ಮಾಹಿತಿ ನೀಡುತ್ತಿದೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. Gagana news desk, Ashwaveega news, Bengaluru.
ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಒಂಬತ್ತು ಸಾವಿರ ಕಿಲೋಮೀಟರ್ ಹಾರುವ ಸಾಮರ್ಥ್ಯವಿದ್ದ ಬೋಯಿಂಗ್ ವಿಮಾನ ಸ್ಫೋಟ. ವಿಮಾನದಲ್ಲಿದ್ದ ತಾಂತ್ರಿಕ ದೋಷ, ಪೈಲಟ್ ಕೊಟ್ಟ ಮೇಡೆ ಸಿಗ್ನಲ್ ಏನು? ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಅದೇ ವಿಮಾನ ಹತ್ತಿದ್ದೇಕೆ? ಅಹಮದಾಬಾದ್ ವಿಮಾನ ಅಪಘಾತದ pin to pin details. The burning plane ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ಗುಜರಾತ್ನಲ್ಲಿ deadly plane crash, Boeing A I one seventy one ಪತನ. ಇತಿಹಾಸದಲ್ಲೂ ನಡೆದಿದೆ ಭೀಕರ ವಿಮಾನ ದುರಂತಗಳ ಸರಮಾಲೆ. ದುರಂತಗಳಲ್ಲಿ ಬದುಕುಳಿದಿದ್ದಾರೆ ಕೆಲವೇ ಕೆಲವು ಅದೃಷ್ಟವಂತರು. ವಿಮಾನ ದುರಂತ ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ಬ್ಯಾಕ್. ಇನ್ನು ರಾಜ್ಯದಲ್ಲಿ ಜಾತಿ ಗಣತಿ ಮರು ಸರ್ವೆಗೆ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಸಿಕ್ಕಿದೆ. ವಿಶೇಷ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವಿಚಾರವಾಗಿ ಚರ್ಚೆ ನಡೆಸಲಾಗಿದೆ. ದೆಹಲಿಯ ನಿರ್ಣಯ ರಾಹುಲ್ ಗಾಂಧಿ ಖರ್ಗೆ ಮುಂದೆ ನಡೆದ ಚರ್ಚೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಪ್ರಸ್ತಾಪಿಸಿದರು. ಜಾತಿ ಗಣತಿ ಬಗ್ಗೆ ಮರು ಸಮೀಕ್ಷೆ ನಿರ್ಣಯ ಮಾಡಲಾಗಿದೆ. ಮರು ಸಮೀಕ್ಷೆ ಅಂದರೆ ಸಂಪೂರ್ಣವಾಗಿ ಸರ್ವೆ ಆಗಲ್ಲ, ಈಗಿರುವ ವರದಿಯನ್ನ ಬಳಸಿಕೊಂಡು ಪರಿಷ್ಕರಣೆ ಮಾಡ್ತೀವಿ, ಮತ್ತೊಮ್ಮೆ ಬಿಟ್ಟಿರುವ ಸಮುದಾಯವನ್ನ ಸೇರ್ಪಡೆ ಮಾಡ್ತೀವಿ. ಮರು ಸಮೀಕ್ಷೆಯಿಂದ ಯಾವುದೇ ಜಾತಿಗಳಿಗೆ ಅನ್ಯಾಯ ಆಗಲ್ಲ, ಏನು ವಾಸ್ತವ ಇದೆ ಅದೇ ಬರುತ್ತೆ, ಹೀಗಾಗಿ ಮರು ಸಮೀಕ್ಷೆ ಅಂತ ಹೇಳಿದ್ರು. ಅದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳಿದ್ರು. ಆಗ ಕಾಂತರಾಜು ಅವರ ವರದಿಯ ಬಗ್ಗೆ ಎಚ್ ಸಿ ಮಹದೇವಪ್ಪನವರು ಪ್ರಸ್ತಾಪ ಸಲ್ಲಿಸಿದ್ರು, ಅಂದರೆ ಪ್ರಸ್ತಾವನೆ ಮಾಡಿದರು. ಕಾಂತರಾಜು ವರದಿ ಸರಿಯಾಗೇ ಇದೆ, ಕೆಲವೊಂದು ಲೋಪದೋಷಗಳನ್ನು ಸರಿಪಡಿಸಿಕೊಂಡ್ರೆ ಸಾಕು, ಇಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಮರುಸಮೀಕ್ಷೆ ಬೇಕಾ ಅನ್ನುವ ರೀತಿಯಲ್ಲಿ ಮಾತನಾಡಿದರು ಮಹದೇವಪ್ಪನವರು. ಎಚ್ ಸಿ ಮಹದೇವಪ್ಪನವರ ಮಾತಿಗೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಧ್ವನಿಗೂಡಿಸಿದ್ರು. ಹೌದು ಹೌದು, ನಿಜ ಅಲ್ವಾ, ನಾವೇನು ಜಾತಿ ಗಣತಿ ವರದಿಗೆ ಸಂಪೂರ್ಣ ವಿರುದ್ಧವಾಗಿಲ್ಲ, ಲೋಪದೋಷ ಆಗಿದ್ರೆ ಸರಿಪಡಿಸಿದ್ರೆ ಸಾಕಲ್ವಾ, ವರದಿ ಪರಿಷ್ಕರಣೆ ಮಾಡಿ ಅಂತ ಸಂಪುಟ ಸಭೆಯಲ್ಲಿ ಕಾಂಗ್ರೆಸ್ ಸಚಿವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಪರ ವಿರೋಧ ಚರ್ಚೆ ನಡೀತಾ ಇತ್ತು. ಪ್ರಬಲ ಸಮುದಾಯದ ನಾಯಕರು, ಶಾಸಕರು, ಸಚಿವರು ವಿರುದ್ಧವಾಗಿದ್ದರು. ಅದೇ ರೀತಿಯಾಗಿ ಅಹಿಂದ ಸಮುದಾಯದ ನಾಯಕರು, ಸಚಿವರು, ಶಾಸಕರು ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಆ ವರದಿಯನ್ನು ಅಂಗೀಕಾರ ಮಾಡಬೇಕು, ಅನುಷ್ಠಾನಕ್ಕೆ ಜಾರಿ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ರು. ಸಿ ಎಂ ಸಿದ್ದರಾಮಯ್ಯನವರು ಕೂಡ ಅಹಿಂದ ಸಮುದಾಯದ ಪರವಾಗಿದ್ದರು. ಹೀಗಾಗಿ ಅವ್ರಿಗೂ ಕೂಡ ವಿಶೇಷ ಆಸಕ್ತಿ ಇತ್ತು ಜಾತಿ ಗಣತಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ. ಬಟ್ ಮೊನ್ನೆ ಮೊನ್ನೆ ದೆಹಲಿ ಪ್ರವಾಸವನ್ನು ಕೈಗೊಂಡಿದ್ರಲ್ವ, ಆ ಸಂದರ್ಭದಲ್ಲಿ ಕೇಂದ್ರದ ವರಿಷ್ಠರು ಅರ್ಥಾತ್ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ಅದೇ ರೀತಿಯಾಗಿ ಕೆ ಸಿ ವೇಣುಗೋಪಾಲ್ ಅವರು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರಂತೆ. ನೋಡಿ, ಪ್ರಬಲ ಸಮುದಾಯಗಳ ವಿರೋಧವನ್ನು ಕಟ್ಕೊಂಡು ಹೋದರೆ ನಾವು ಕರ್ನಾಟಕದಲ್ಲಿ ರಾಜಕೀಯ ಮಾಡಲಿಕ್ಕಾಗಲ್ಲ, ನೆಕ್ಸ್ಟ್ ಲೋಕಲ್ ಬಾಡಿ ಎಲೆಕ್ಷನ್ ಇದೆ. ಹೀಗಾಗಿ ಈಗ ಇರುವಂಥ ವರದಿಯನ್ನು, ಅಂದರೆ ಈಗಾಗಲೇ ಸ್ವೀಕಾರ ಮಾಡಿರುವಂಥ ವರದಿಯನ್ನು ತಾತ್ವಿಕವಾಗಿ ಒಪ್ಕೊಳ್ಳಿ, ಮತ್ತೆ ಸರ್ವೆ ಮಾಡಿಸಿ ಅಂತ ಹೇಳಿದ್ರಂತೆ. ಹೀಗಾಗಿ ಸಿ ಎಂ ಸಿದ್ದರಾಮಯ್ಯನವರು ಆ ವಿಚಾರವನ್ನು ಇವತ್ತು ಕ್ಯಾಬಿನೆಟ್ ಮುಂದೆ ಇಟ್ಟರು, ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟರು. ಇನ್ನು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗಡೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಾರ್ಕೆಟಿಂಗ್ ಮುಖ್ಯಸ್ಥ ನಿಖಿಲ್ ಸೋಸಲೆ, ಸುನಿಲ್ ಮ್ಯಾಥ್ಯೂ, ಕಿರಣ್ ಕುಮಾರ್, ಶಮಂತ್ ಮಾವನಕೆರೆಗೆ ಹೈಕೋರ್ಟ್ ಮಧ್ಯಂತರ ಜಾಮೀನನ್ನು ಕೊಟ್ಟಿದೆ. ಆರೋಪಿಗಳು ಪಾಸ್ಪೋರ್ಟ್ ವಶಕ್ಕೆ ನೀಡುವಂತೆ ಕೋರ್ಟ್ ಕೂಡ ಹೇಳಿರುವಂಥದ್ದು. ಜೊತೆಗೆ ಒಂದಿಷ್ಟು ಷರತ್ತುಗಳನ್ನು ವಿಧಿಸಿ ಮಧ್ಯಂತರ ಜಾಮೀನನ್ನು ಕೊಟ್ಟಿದೆ. ಯಾವ ಕಾರಣಕ್ಕೆ ಜಾಮೀನು ಸಿಕ್ಕಿದೆ ಅಂತ ಹೇಳೋದಾದರೆ, ಪ್ರಕರಣದಲ್ಲಿ ತಮ್ಮನ್ನ ಬಂಧಿಸಿದ ಪೊಲೀಸರ ಕ್ರಮ ಕಾನೂನು ಬಾಹಿರವಾಗಿತ್ತು, ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸರ್ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದರು ನಾಲ್ವರು ಕೂಡ. ಈಗ ಆ ರಿಟ್ ಅರ್ಜಿಯ ವಿಚಾರಣೆ ನಡೆಯಿತು. R C B marketing head ಆಗಿರುವಂಥ ನಿಖಿಲ್ ಸೋಸಲೆ, ಆ ಡಿ ಎನ್ ಎ ಎಂಟರ್ಟೈನ್ಮೆಂಟ್ ನೆಟ್ವರ್ಕ್ನ ನಿರ್ದೇಶಕರಾಗಿರುವಂಥ Sunil, D N A manager Kiran Kumar ಮತ್ತು ಸುಮಂತ್ ಕೂಡ ತಕರಾರು ಅರ್ಜಿಯನ್ನ ಸಮಂತ್ ಕೂಡ ತಕರಾರು ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ಈ ಮಧ್ಯಂತರ ಮನವಿ ಕುರಿತಂತೆ ವಿಚಾರಣೆ ಪೂರ್ಣಗೊಳಿಸಿದ ಕೋರ್ಟ್ ಈಗ ಮಧ್ಯಂತರ ಜಾಮೀನನ್ನು ಕೊಟ್ಟಿದೆ.
ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಈ ನಾಲ್ವರನ್ನು ವಶಕ್ಕೆ ಪಡೆದುಕೊಂಡಿತ್ತು. ಮುಖ್ಯವಾಗಿ ನಿಖಿಲ್ ಆರ್ ಸಿ ಬಿಯ ಮಾರ್ಕೆಟಿಂಗ್ ಹೆಡ್ ಆಗಿದ್ರು. ಅದೇ ರೀತಿಯಾಗಿ ಕಿರಣ್, ಇವರನ್ನೆಲ್ಲ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸ್ತಾ ಇತ್ತು. ಈ ಸಂದರ್ಭದಲ್ಲಿ ಈ ನಾಲ್ವರು ಕೂಡ ನಮ್ಮ ಬಂಧನ ಕಾನೂನು ಬಾಹಿರ ಅಂತ ಹೇಳಿ ಕೋರ್ಟ್ ಮೆಟ್ಟಿಲು ಹೇರಿದ್ರು, ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಇವತ್ತು ವಿಚಾರಣೆಗೆ ಬಂದಿತ್ತು ಆ ರಿಟ್ ಅರ್ಜಿ. ಕೋರ್ಟ್ ಎಲ್ಲವನ್ನ ಅಂದರೆ ವಾದ ಪ್ರತಿವಾದನ ಪ್ರತಿವಾದವನ್ನು ಕೇಳಿ ಈಗ ಜಾಮೀನು ಕೊಟ್ಟಿರುವಂತಂದರೆ ಒಂದು ಕಡೆ ನೀವು ವಿಚಾರಣೆಗೆ ಸಹಕರಿಸಿ, ತನಿಖೆಗೆ ಸಹಕರಿಸಿ ಅಂತ ಹೇಳ್ತಾ ಹೇಳ್ತಾ ಒಂದಿಷ್ಟು ಷರತ್ತುಗಳನ್ನು ಹಾಕಿ ಮಧ್ಯಂತರ ಜಾಮೀನನ್ನು ಕೊಟ್ಟಿರುವಂಥದ್ದು ಕೋರ್ಟಿಗ. ಇನ್ನು ಕಾಂತಾರ ಒಂದು ಸಿನಿಮಾ ತಂಡಕ್ಕೆ ಸಾಲು ಸಾಲು ಸಂಕಷ್ಟಗಳು ಎದುರಾಗ್ತಾ ಇದೆ. ನೋಡಿ, ರಿಷಬ್ ಶೆಟ್ಟಿಯವರ ಸಿನಿಮಾ ಇದು, ಬಹು ನಿರೀಕ್ಷಿತ ಫಿಲಿಂ ಇದು ಕಾಂತಾರ ಒಂದು. ಈ ಸಿನಿಮಾ ಸೆಟ್ಟೇರಿದಾಗಿಂದಲೂ ಕೂಡ ಒಂದಲ್ಲ ಎರಡಲ್ಲ ಮೂವರು ಕಲಾವಿದರು ಈಗ ಸಾವನ್ನಪ್ಪಿರುವಂಥದ್ದು. ಸಿನಿಮಾ ಶುರುವಾದಾಗಿನಿಂದ ಈವರೆಗೂ ಮೂವರು ಸಾವನ್ನಪ್ಪಿದ್ದಾರೆ. ಮೇ ಆರರಂದು ಜೂನಿಯರ್ ಆರ್ಟಿಸ್ಟ್ ಕಪಿಲ್ ಸಾವನ್ನಪ್ಪಿದರೆ, ಈಜಲಿಕ್ಕೆ ಹೋಗಿದ್ದಂಥ ನದಿಯಲ್ಲಿ ಮುಳುಗಿದ್ದಂಥ ಕಪಿಲ್, ಕಳೆದ ತಿಂಗಳಷ್ಟೇ ಚಿತ್ರೀ ಚಿತ್ರೀಕರಣದ ರಾಕೇಶ್ ಪೂಜಾರಿ ಕೂಡ ಸಾವನ್ನಪ್ಪಿದ್ರು. ಹೃದಯಾಘಾತ ಹೃದಯಾಘಾತದಿಂದ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ರು. ನಿನ್ನೆ ಹಾರ್ಟ್ ಅಟ್ಯಾಕ್ಗೆ ಮೃತಪಟ್ಟ ನಟ ವಿಜು ಕೆವಿ ಮೃತಕ್ಕೆ, ಇನ್ನು ಹೃದಯಾಘಾತಕ್ಕೆ ಮಿಮಿಕ್ರಿ ಕಲಾವಿದ ವಿಜು ಕೆವಿ ಕೂಡ ಸಾವನ್ನಪ್ಪಿರುವಂಥದ್ದು. ನೋಡಿ, ಈ ಸಿನಿಮಾ ಸೆಟ್ಟೇರಿದಾಗಿಂದಲೂ ಕೂಡ ಒಂದಿಲ್ಲ ಒಂದು ವಿವಾದ ಸೃಷ್ಟಿಯಾಗ್ತಾ ಇದೆ. ಒಂದಿಷ್ಟು ಮಂದಿ ಸಾವನ್ನಪ್ಪುತ್ತಾ ಇದ್ದಾರೆ. ಇಲ್ಲಿವರೆಗೂ ಮೂರು ಮಂದಿ ಸಾವನ್ನಪ್ಪಿರುವಂಥದ್ದು. ಹೀಗಾಗಿ ಈ ಸಿನಿಮಾ ಬಗ್ಗೆ ಒಂದಿಷ್ಟು ಕುತೂಹಲ ಇದ್ದರೂ ಕೂಡ ಯಾಕೆ ಈ ರೀತಿ ಸಾವುಗಳು ಆಗ್ತಾ ಇದೆ ಅನ್ನೋದು ಕೂಡ ಸದ್ಯದ ಕುತೂಹಲ ಆಗಿದೆ. ರಿಷಬ್ ಶೆಟ್ಟಿಯವರ ನಿರ್ದೇಶನದ ಜೊತೆಗೆ ಅವರೇ ಕೂಡ ಆಕ್ಟ್ ಮಾಡ್ತಾ ಇದ್ರು. ಈ ಕಾಂತಾರ ಈ ಹಿಂದೆ cinema Kantara cinema super hit ಆಗಿತ್ತು. ಬರೋಬ್ಬರಿ ಬಾಕ್ಸ್ ಆಫೀಸ್ನಲ್ಲಿ ನಾನ್ನೂರು ಕೋಟಿಯನ್ನು ಕಲೆಕ್ಟ್ ಮಾಡಿತ್ತು. ಕನ್ನಡ ಮಾತ್ರ ಅಲ್ಲ, ತೆಲುಗು, ಹಿಂದಿ, ತಮಿಳಲ್ಲೂ ಕೂಡ ಸೂಪರ್ ಹಿಟ್ ಆಗಿದ್ದಂಥ ಸಿನಿಮಾ. ಹೀಗಾಗಿ ಈ ಸಿನಿಮಾದ ಸೀಕ್ ಪ್ರೀಕ್ವೆಲ್ ಸೀಕ್ವೆಲ್ ಅಲ್ಲ ಪ್ರೀಕ್ವೆಲ್ ಮೇಲೆ ಸಾಕಷ್ಟು ಕುತೂಹಲ ಇರುವಂಥದ್ದು, ಯಾವ ರೀತಿ ಆಗಿರುತ್ತೆ ಈ ಸಿನಿಮಾ ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಟೀಸರ್ ಕೂಡ ರಿಲೀಸ್ ಆಗಿದೆ. ಬಟ್ ಟೀಸರಿಂದ ಸಾಕಷ್ಟು ಹೈಪ್ ಬಂದರೂ ಕೂಡ ಈ ಚಿತ್ರದಲ್ಲಿ ಭಾಗಿಯಾಗಿದ್ದಂತಹ, ಅಂದರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮುಖ್ಯವಾಗಿ ಯಾರೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ದಾರಲ್ವ ಅವರು ಸಾವನ್ನಪ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ಮೇ ಹನ್ನೆರಡನೇ ತಾರೀಕು ರಾಕೇಶ್ ಪೂಜಾರಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ಅದೇ ರೀತಿಯಾಗಿ ಜೂನ್ ಹನ್ನೊಂದನೇ ತಾರೀಕು ಅಂದರೆ ಜೂನ್ ಹನ್ನೆರಡು ಹನ್ನೊಂದನೇ ತಾರೀಕು ವಿಜು ಅನ್ನೋರು ಕೂಡ ಸತ್ತಿರುವಂಥದ್ದು. ಅದೇ ರೀತಿಯಾಗಿ ಈ ಹಿಂದೆ ಕೂಡ ಒಬ್ಬರು ಸಾವನ್ನಪ್ಪಿದ್ರು. ಮೇ ಆರನೇ ತಾರೀಕು ಜೂನಿಯರ್ ಆರ್ಟಿಸ್ಟ್ ಕಪಿಲ್ ಕೂಡ ಸಾವನ್ನಪ್ಪಿದ್ರು. ಈಗ ಈ ಎಲ್ಲ ಸಾವುಗಳಿಂದಾಗಿ ಒಂದಿಷ್ಟು ವಿವಾದ ಸೃಷ್ಟಿಯಾಗ್ತಾ ಇದೆ. ಜೊತೆಗೆ ಏನಾಗ್ತಾ ಇದೆ ಚಿತ್ರತಂಡದಲ್ಲಿ, ಯಾಕೆ ಕಾಂತಾರಕ್ಕೆ ಈ ರೀತಿಯಾಗಿ ವಿಘ್ನಗಳು ಎದುರಾಗ್ತಾ ಇದೆ ಅನ್ನುವ ಪ್ರಶ್ನೆ ಕೂಡ ಇರುವಂಥದ್ದು.
ಇನ್ನು ಉತ್ತರ ಕರ್ನಾಟಕದಲ್ಲಿ ಮುಂಗಾರು ಮಳೆಯ ಆರ್ಭಟ ಜೋರಾಗಿರುವಂಥದ್ದು. ಇದೇ ಪರಿಣಾಮ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮನೆಗಳು ಕಂಪ್ ಕಂಪ್ಲೀಟ್ ಆಗಿ ಜಲಾವೃತ ಆಗ್ತಾ ಇದೆ. ಜೊತೆಗೆ ಹಳ್ಳ ಕೊಳ್ಳ ಹಳ್ಳ ಕೊಳ್ಳ ಕೂಡ ತುಂಬಿ ಹರಿತಾ ಇರುವಂಥದ್ದು. ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂಥ ಬ್ರಿಡ್ಜ್ಗಳು ಕೂಡ ಮುಳುಗಡೆಯಾಗಿದೆ. ಮುಖ್ಯವಾಗಿ ಹುಬ್ಬಳ್ಳಿ, ಧಾರವಾಡ, ಹಾವೇರಿಯಲ್ಲಿ ವರುಣ ಆರ್ಭಟ ಜೋರಾಗಿರುವಂಥದ್ದು. ಬೆಳಗಾವಿ, ಗದಗ, ಕೊಪ್ಪಳ, ರಾಯಚೂರು, ಬಳ್ಳಾರಿ ಈ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಹೀಗಾಗಿ ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಜಮೀನುಗಳಿಗೆ ನೀರು ನುಗ್ಗಿದೆ. ಹೀಗಾಗಿ ರೈತರು ಕೂಡ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಸೊ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರುವುದು ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಇದರಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾ ಇದೆ. ಒಂದು ಕಡೆ ಸೇತುವೆಗಳು ಮುಳುಗಡೆ ಆಗ್ತಾ ಇದೆ. ಈ ರೀತಿಯಾಗಿ ಮುಳುಗಡೆ ಆಗುವ ಕಾರಣಕ್ಕಾಗಿ ಏನಾಗ್ತಾ ಇದೆ ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇದರ ಜೊತೆಗೆ ಜನಜೀವನ ವ್ಯಸ್ತವ್ಯಸ್ತವಾಗಿರುವಂಥದ್ದು, ಜಮೀನುಗಳಿಗೆ ನೀರು ನುಗ್ಗಿದೆ, ರೈತರು ಕೂಡ ಪರದಾಟವನ್ನು ನಡೆಸ್ತಾ ಇದ್ದಾರೆ. ನೋಡಿ, ರಾಜ್ಯದಲ್ಲಿ ಮತ್ತೆ ಮುಂಗಾರು ಅಬ್ಬರ ಶುರುವಾಗಿರುವ ಕಾರಣಕ್ಕಾಗಿ ಕರಾವಳಿ, ಮಲೆನಾಡು ಭಾಗದಲ್ಲಿ ಮಳೆ ಜೋರಾಗ್ತಾ ಇದೆ. ಕೊಡಗು, ಉಡುಪಿ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಈ ಕಾರಣಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆಯಂತೆ. ಜೂನ್ ಹದಿನಾಲ್ಕರವರೆಗೂ ಕೂಡ ಭಾರೀ ಮಳೆಯಾಗುವ ಮುನ್ಸೂಚನೆಯನ್ನು ರಾಜ್ಯ ಹವಾಮಾನ ಇಲಾಖೆ ಕೂಡ ಕೊಟ್ಟಿದೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.